Samshodhane ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತಗಳು. ಮತ್ತೊಂದು ಹೊಸ ಸಂಶೋಧನೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ.
ಕೊಳ್ಳೇಗಾಲ ಈ ಊರಿನ ಹೆಸರನ್ನು ನೀವು ಕೇಳೇ ಇರುತ್ತೀರ.
ಕೊಳ್ಳೇಗಾಲ ಎಂದ ತಕ್ಷಣವೇ ತುಂಬ ಜನರು ಇದನ್ನು ಮಾಟ ಮಂತ್ರಕ್ಕೆ ಸೀಮಿತಗೊಳಿಸಿಬಿಟ್ಟಿದ್ದಾರೆ. ಆದರೆ ಆ ಕೊಳ್ಳೇಗಾಲದಲ್ಲಿ ಇರುವ ಐತಿಹಾಸಿಕ ಸ್ಥಳ ಮತ್ತು ಐತಿಹಾಸಿಕ ವಿಚಾರಗಳನ್ನು ಎಷ್ಟೋ ಜನರು ತಿಳಿದಿಲ್ಲ. ಆದರೆ ಇವತ್ತು ನಾವು ಆ ಕೊಳ್ಳೇಗಾಲದ ಐತಿಹಾಸಿಕ ವಿಚಾರಗಳು ಮತ್ತು ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೊಳ್ಳೇಗಾಲವನ್ನು ಯಾಕೆ ಮಾಟ ಮಂತ್ರ ಎಂದು ಕಲ್ಪಿಸಿಕೊಳ್ಳುತ್ತಾರೆ ಎನ್ನುವುದಾದರೆ, ಇಲ್ಲಿ ಪ್ರಸಿದ್ಧ ಮೋಡಿಗಾರ ನಂಜಪ್ಪ ಎಂಬುವರಿದ್ದರು. ಈ ಮೋಡಿಗಾರನಿಂದ ಹಾಗೂ
ಚಾಮರಾಜನಗರ ಜಿಲ್ಲೆಯು ಗಡಿ ಜಿಲ್ಲೆಯಾಗಿರುವುದರಿಂದ ಕೊಳ್ಳೇಗಾಲಕ್ಕೆ ಕೇರಳ ಮೂಲದ ಜ್ಯೋತಿಷಿಗಳು ಬಹುತೇಕ ಜನರು ಇಲ್ಲೇ ವಾಸವಾಗಿರುತ್ತಾರೆ. ಆದ್ದರಿಂದ ಅವರು ಮಾಟ ಮಂತ್ರ ಇತ್ಯಾದಿ ಕಾರ್ಯಗಳನ್ನು ಮಾಡುತ್ತಿರುವುದರಿಂದ ಈಗಿನ ಕಾಲದಲ್ಲಿಯೂ ಕೂಡ ಮಾಟ ಮಂತ್ರ ಎಂದು ಕೊಳ್ಳೇಗಾಲಕ್ಕೆ ಕರೆಯುತ್ತಾರೆ.
ಕೊಳ್ಳೇಗಾಲವನ್ನು ಕೊಲವ ಮುನಿ ಮತ್ತು ಗಾಲವ ಮುನಿ ಎಂಬ ಇಬ್ಬರು ಮುನಿಗಳು ಸೇರಿ ಸ್ಥಾಪಿಸುತ್ತಾರೆ. ಹಾಗೂ ಅತಿ ಹೆಚ್ಚು ರೇಷ್ಮೆ ಬೆಳೆಯು ಕೂಡ ಇಲ್ಲಿ ಬೆಳೆಯುತ್ತಿದ್ದರು. ಅದಲ್ಲದೆ ಸಾಕಷ್ಟು ದೇವಾಲಯಗಳು, ಅರಣ್ಯ ವಲಯಗಳು ಕಂಡುಬರುತ್ತವೆ. ಬಿಳಿಗಿರಿರಂಗ ಬೆಟ್ಟ ಇದು ಪ್ರಮುಖವಾಗಿ ಕೊಳ್ಳೇಗಾಲದಲ್ಲಿ ಕಂಡುಬರುವ ಒಂದು ಅರಣ್ಯ ಪ್ರದೇಶವಾಗಿದೆ. ಈ ಬಿಳಿಗಿರಿರಂಗ ಬೆಟ್ಟವು ಅರಣ್ಯ ವಲಯದಿಂದ ಸುತ್ತುವರೆದಿದ್ದು ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯವಿದೆ. ಅಷ್ಟಲ್ಲದೆ ಇದು ಇದು ಹುಲಿ ಸಂರಕ್ಷಿತ ಪ್ರದೇಶವೂ ಕೂಡ ಆಗಿದೆ. ಹಾಗೂ ಇಲ್ಲಿ ಗುಂಡಾಲ್ ಡ್ಯಾಮ್, ಭರಚುಕ್ಕಿ, ಕುರುಬನಕಟ್ಟ ಕ್ಷೇತ್ರ ಹಾಗೂ ಚಿಕ್ಕಲ್ಲೂರು ಕ್ಷೇತ್ರ ಇನ್ನು ಮುಂತಾದ ದೇವಾಲಯಗಳು ಕಂಡುಬರುತ್ತವೆ. ಹಾಗೂ ಕೊಳ್ಳೇಗಾಲದ ಹೃದಯ ಭಾಗದಲ್ಲಿ ಮರಡಿ ಗುಡ್ಡ ಎಂಬ ಪುಟ್ಟ ಗುಡ್ಡವೂ ಕೂಡ ಇದೆ. ಹಾಗೂ ಕೊಳ್ಳೇಗಾಲದಿಂದ ಸ್ವಲ್ಪ ದೂರದಲ್ಲಿಯೇ ಟಿಬೆಟ್ ಮಂದಿರವೂ ಕೂಡ ಇದೆ. ಇನ್ನೂ ಹೆಚ್ಚು ಪ್ರವಾಸಿ ಸ್ಥಾನಗಳನ್ನು ಹೊಂದಿರುವ ಈ ಕೊಳ್ಳೇಗಾಲವು ಐತಿಹಾಸಿಕವಾಗಿಯೂ ಕೂಡ ಹೆಸರು ಮಾಡಿದೆ. ಈ ಕರ್ನಾಟಕದ ಸುಂದರವಾದ ಸ್ಥಳಗಳನ್ನು ನೋಡಿ ಅದರ ಇತಿಹಾಸ ತಿಳಿದುಕೊಳ್ಳುವುದು ಅದು ಕನ್ನಡಿಗನ ಕರ್ತವ್ಯವಾಗಿದೆ. ಮೌಢ್ಯತೆಗೆ ಒಳಗಾಗದೆ ಕನ್ನಡ ನಾಡನ್ನು ರಕ್ಷಿಸೋಣ, ಇತಿಹಾಸವನ್ನು ಉಳಿಸೋಣ.